ಇರ್ತಕ್ಕಂಥ ಪಂಚಾಕ್ಷರ ಗವಾಯಿಗಳದ್ದು ಅಲ್ಲಿ ಒಂದೆಂಥದ್ದು ಇನ್ಸ್ಟಿಟ್ಯೂಷನ್ ಏನೋ ಇರುತ್ತೆ ಇರಬೇಕಲ್ಲ ವೀರನಾರಾಯಣ ಗದುಗಿನ ವೀರನಾರಾಯಣ ಟೆಂಪಲ್ ಇದೆಯಾ ಸೆವೆಂತ್ ಸೆವೆಂತ್ ಒಂದು ಒಂದು ಒಳ್ಳೆ ಕನ್ನಡದ ಪದ್ಯ ಹೇಳ್ಬಿಡು ನಿಮ್ ಸ್ಕೂಲ್ ನಲ್ಲಿ ಟೀಚರ್ ಯಾವ್ದು ಹೇಳ್ಕೊಟ್ಟಿ ಸಿಕ್ಸ್ ಪಾಸ್ ಆಯ್ತು ಸೆವೆಂತ್ ಸರ್ ಸಿಕ್ಸ್ ಹೇಳ್ತಾರೆ ಹೇಳ ನಿಾವ್ ಲೇಕ್ ಆಗತ್ತದ ಒಳ್ಳೆ ಪದ್ಯ ಹೇಳ್ಬಿಡು ನಿನ್ನನ್ನೆಲ್ಲಾ ಮಕ್ಕಳೆಲ್ಲಾ ನೋಡ್ತಿರ್ತಾರೆ ಈಗ ಎಷ್ಟು ಚೆನ್ನಾಗಿರ್ತಾ ಇದ್ದಾನೆ ಅಂತ ತುಂಬಾ ಜನ ಇನ್ಸ್ಪಿರೇಷನ್ ಆಗತ್ತೆ ಹ್ಮ್ ಹೇಳಿ ನೀನ ಹೇಳು ಅವ್ರಿಗೆ ಅತ್ಲ ನೋಡಕ್ ಹೋಗ್ಬೇಡ ಬರಲ್ಲ ಒಂದು ಬರಲ್ವ ಇಂಗ್ಲಿಷ್ ಪದ್ಯ ಬರುತ್ತೆ ಬರ್ತದ ಬರ್ತದೆ ಹೆದರ್ತಾ ಹೌದಾ ಹೆಜಿಟೇಷನ್ ಇದೆಯಾ ಹೆಜಿಟೇಷನ್ ಹೆದರ್ಬಾರ್ದ ನಾವು ಪ್ರೀತಿಯಿಂದ ಮಾತಾಡ್ತಾ ಇಲ್ವಾ ನಾಚಿಕೆ ಪಟ್ಕೋಬಾರ್ದು ರಾಜಕೇನು ಪಟ್ಕೋಬಾರ್ದು

ಏನು ಒಪಿನಿಯನ್ ಇದೆ ಅಂತ ತಿಳ್ಕೋಬೇಕಲ್ಲ ಅಲ್ವಾ ನಮ್ ಕೋರ್ಟ್ ಸಿಸ್ಟಮ್ ಹೆಂಗ್ ಕೆಲಸ ಮಾಡ್ತದೆ ನಮ್ ಕೋರ್ಟ್ ಗಳಿಂದ ಎಷ್ಟೆಲ್ಲ ಸಮಾಜಕ್ಕೆ ಉಪಯೋಗ ಆಗಿದೆ ಜಸ್ಟ್ ತಿಳ್ಕೊಬೇಕಲ್ವೀಗ ನಾವ್ ಎದ್ದು ಹೋಗ್ಲಿಕ್ ಬರಲ್ವಾ ಇಮಿಡಿಯೇಟ್ಲಿ ನೀವು ಕೋಆಪರೇಟ್ ಮಾಡ್ಲಿಲ್ಲ ಅಂದ್ರೆ ನಾವ್ ಎದ್ದು ಹೋಗ್ಲಿಕ್ ಬರ್ತದಾ ನಾವ್ ಕೂತ್ ಒಳ್ಳೆ ಬೇಕಾಗ್ತದೆ ಯಾರೋ ಒಬ್ರು ಬಂದ್ರಪ್ಪ ನಾವ್ ಬಂದಾಗ ನೀವು ಇರ್ಲಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ ಅಲ್ವಾ ಹಂಗಾಗಿ ಏನೋ ಒಂದ ಶಾಂತ

ಏನೋ ಒಂದು ಹಿರಿಯರು ಒಂದೇನೋ ಏನೋ ಡಿಶ್ ಅನ್ ತೊಗೊಂಡಿರ್ತಾರೆ ಏನೋ ಒಂದು ಕಾರಣ ಇರ್ತದೆ ಏನೋ ಒಂದ್ ತೊಗೊಂಡಿರ್ತಾರೆ ನೀವು ಅಷ್ಟು ಹಿಂಗ್ ಹೊರಗೆ ಹೋಗ್ಬಿಟ್ರೆ ಹಿಂಗ್ ಮಾಡ್ಬೇಕು ಪಾಪ ಲಿಟಿ ಗಂಟ್ಸ್ ಆಗ್ತದೆ ಅಲ್ವಾ ಬೇರೆ ಬೇರೆ ಊರಿಂದ ಬಂದಿರ್ತಾರೆ ಲಿಟಿ ಇದಕ್ಕೆ ತೊಂದ್ರೆ ಆಗ್ತಿರೋ ನಾವು ಒಂದ್ ಸ್ವಲ್ಪ ಇದ್ರಾಗ ನಿಂತ್ಕೊಳ್ಳಿಲ್ಲ ನಮಗೂ ಕಷ್ಟ ಆಗುತ್ತೆ ಲಿಟ್ ಗಂಡ್ಸ್ ಆದ್ರೆ ಸಪರ ಲಿಟಿ ಗಂಡು ಸಪರ್ ಆಗ್ತದೆ ಅದ್ರ ಒಂದು ನಾಲ್ಕು ಗಂಟೆ ಕೆಲಸ ಜಾಸ್ತಿ ಮಾಡ್ಬಿಟ್ಲಿ ನಾವು ಒಂದ್ ನಿಮಿಷ ಅಂತಂದ್ರೆ ಬೆಳಗ್ಗೆ ಎದ್ದು ಎಷ್ಟು ಸಿಸ್ಟಮಟಿಕ್ ಆಗಿ ಇದ್ ಮಾಡಿ ಒಳ್ಳೆ ಖುಷಿಯಿಂದ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಯಾರು ಚಪ್ಪಲಿ ಹಾಕೊಂಡು ಒಳಗ್ ಬರಲ್ಲ ಉತ್ತರ ಕರ್ನಾಟಕದಲ್ಲಿ ಕೋರ್ಟ್ ಅಲ್ಲಿ ಅಷ್ಟು ಒಂದು ಪವಿತ್ರತೆ ಉಂಟು ಕೋರ್ಟ್ಗೆ ஐ <laughs> ಪಾಪ ಯಾರ್ಯಾರೋ ಬಂದೋರ್ಟ್ ನಿಂದೋರ್ಟ್ ಹೋಗಿದ್ಯಾ ಯಾವ್ದಾರು ಕೋರ್ಟ್ಗೆ ಚೆನ್ನಾಗಿದ್ಯಾ ಕೋರ್ಟ್ ಏನ್ ಅನಿಸ್ತು ಅಮಿತ್ ಏನ್ ಅನಿಸ್ತು ನೀನ್ ಕೋರ್ಟ್ ಎಲ್ಲ ನೋಡಿದೆಲ್ಲ ನೀನು ಇಷ್ಟ ಲಾಯರ್ಸ್ ಎಲ್ಲ ಕೆಲಸ ಮಾಡ್ತಾರೆ ಜಡ್ಗಳು ಕೆಲಸ ಮಾಡ್ತಾರೆ ಅಲ್ವಾ ಯಾವ ಭಾಷಣ ಅದು ಮಾಡಿಲ್ವಾ ಹಾ ಸರ್ ನಿಮ್ಮ ಸ್ಕೂಲ್ ಅಲ್ಲಿ ಭಾಷಣ ಮಾಡಿಲ್ವಾ ಹೇಳ್ 15 ಜನವರಿ 26 ಅಕ್ಟೋಬರ್ 2 ಮಾಡಿಲ್ವಾ ಮಾಡಿದ್ಯಾ ಹೇಳ್ ಸರ್ ಯಾವ ಅಲ್ಲಿ ಏನಾದರೂ ಇಲ್ವಾ ನಿಮ್ಮ ಸ್ಕೌಟ್ ಇರ್ತಲ್ಲ ಸ್ಕೂಲ್ ಅಲ್ಲಿ ಅದರಲ್ಲಿ ಇಲ್ವಾ ಭಾಗವಹಿಸಿಲ್ಲ ಹೇಳ್ ಸರ್ ಸರಿಯಾಗಿ ಓದ್ತಾ ಇದ್ದೀಯಾ ತಂದೆ ತಾಯಿಗೆ ನಮಸ್ಕಾರ ಮಾಡೋದು ಹಿರಿಯರಿಗೆ ನಮಸ್ಕಾರ ಮಾಡೋದು ಸ್ನಾನ ಮಾಡಿಕೊಂಡು ದಿವ್ಸ ತಂದೆ ತಾಯಿ ನಮ್ ಅವ್ರಿಗೆ ಅವ್ರಿಗೆ ಸಹಾಯ ಮಾಡೋದು ಅಲ್ವಾ ಅಮ್ಮಗೆ ಸಾಮಾನ್ ತಂದು ಕೊಡೋದು ಅಮ್ಮ ಏನೋ ಹೇಳ್ತಾಳ ಹೋಗಿ ಬೇಗ ಹೋಗಿ ಸಕ್ರೆ ತೊಂಬ ನೀನು ಸಕ್ರೆ ತಂದು ಕೊಡೋದು ಬೆಲ್ಲ ತಂದು ಕೊಡೋದು ಬೇಳೆ ತಂದು ಕೊಡೋದು ಅಪ್ಪ ಹೇಳ್ತಾರೆ ನನ್ನ ಚಪ್ಪಲಿ ಕಟ್ ಆಗಿದೆ ಅದನ್ನು ಹೊಲ್ಸ್ಕೊಂಬ ಅಂತ ಹೇಳ್ತಾರೆ ಬರೋದು ಅಪ್ಪ ಅಮ್ಮನ್ ಸೇವಾ ಮಾಡೋದು ಮಾಡಿರ್ತೀಯ ಮಾಡ್ತೀಯಾ ವೆರಿ ಗುಡ್ ಮಾಡ್ಬೇಕು ಮಾಡ್ಬೇಕು ನಿನ್ ಫ್ರೆಂಡ್ಸ್ಗೂ ಹೇಳ್ಬೇಕು ಹಿಂಗೊಬ್ರು ನ್ಯಾಯಾಧೀಶರು ಹೇಳ್ಯಾರೆ ಇಬ್ರು ನ್ಯಾಯಾಧೀಶರು ಹೇಳ್ಯಾರೆ ತಾಯಿ ಸೇವಾ ಮಾಡಬೇಕು ಅಜ್ಜ ಅಜ್ಜಿ ಸೇವಾ ಮಾಡಬೇಕು ಸ್ವಚ್ಛ ಇರಬೇಕು ಪ್ರತಿ ದಿವಸ ಓದಬೇಕು ಎಲ್ಲರನ್ನು ಪ್ರೀತಿಯಿಂದ ಕಾಣಬೇಕು ಜಾತಿ ಮತ ಕುಲ ಧರ್ಮ ಇವನ್ನ ಯಾವನ್ನು ತಲೆ ಕೆಡಿಸಬಾರದು ನಾವೆಲ್ಲರೂ ಮನುಷ್ಯರು ಪ್ರಾಣಿಗಳಿಂದನೂ ದಯ ದಯವಾಗಿ ನೋಡ್ಬೇಕು ಹ ದೇವರ ಧ್ಯಾನ ಮಾಡ್ಬೇಕು ದೇವ್ರಿಗೆ ಪೂಜೆ ಮಾಡ್ಬೇಕು ಅಲ್ವಾ ಇದನ್ನೆಲ್ಲ ನಿನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿಯಾ ಹೇಳ್ತೀಯಾ ಏನು ದೇವಸ್ಥಾನ ಹೋಗ್ಬೇಕು ನಂತರ ನೋಡು ಪೋಯಮ್ಸ್ ಕೇಳಿದೀವಿ ನಾವು ಆರನೇ ಕ್ಲಾಸ್ ನಲ್ಲಿ ಯಾವ ಪೋಯಮ್ ಇದೆ ಇಲ್ಲ ಅಂತ ಹೇಳ್ತೀವಿ ಗೊತ್ತಿದೆ ನಿಂಗೆ ಆದ್ರೆ ಎಲ್ಲಿಯೋ ನೀವು ಒಂದ್ ಕಡೆ ಹೆಜಿಟೇಷನ್ ಮಾಡ್ತಾ ಇದೀವಿ ಎಷ್ಟು ಪೋಯಮ್ಸ್ ಇದ್ವು ನಿ ಬರೇ ತಲೆ ಬರ ಹೇಳುವ ಟೈಟಲ್ ಹೇಳಿ ಯಾವ್ಯಾವು ಒಂದೊಂದೇ ಒಂದೊಂದೇ ಲೈನ್ ಸಾಕು ಒಂದೇ ಲೈನ್ ಗೊತ್ತಿಲ್ಲ ಕುವೆಂಪುರಿ ಬಗ್ಗೆ ಗೊತ್ತಾ ನಿಂಗೆ ಕುವೆಂಪುರ್ ಬಗ್ಗೆ ಗೊತ್ತಿಲ್ವಾ ಇದು ಒಳ್ಳೆ ವಿಷಯ ಅಲ್ಲ ಮಹಾನ್ ಕವಿ ಅಲ್ವಾ ಅಲ್ವಾ ಜಯ ಭಾರತ ಜನನೀಯ ತನು ಜಾತಿ ಕೇಳಿಯ ಅದು ಕೇಳಿಲ್ವಾ ನಿಮ್ ಸ್ಕೂಲ್ ನಲ್ಲಿ ನಾಡಗೀತೆ ಹೇಳ್ಸಲ್ವಾ ಮಾರ್ನಿಂಗ್ ಪ್ರೇಯರ್ಸ್ ನಲ್ಲಿ ಏನ್ ನಾಡಗೀತೆ ಜನಗಣಮನ ಹೇಳ್ತೀಯಾ ಅದ್ ನೀವು ಹೇಳ್ಬೇಡಾನೆ ಯಾಕಂದ್ರೆ ಎಲ್ಲರೂ ಎದ್ ನಿಲ್ಗೆ ಆಗ್ತದೆ ನಾವು ಎದ್ ನಿಂತ ಹೋಗ್ತದೆ ಹಂಗಾಗಿ ನಮ್ ರಾಷ್ಟ್ರಗೀತೆ ಅಲ್ಲ ಹಂಗಾಗಿ